ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವಸ ಹಸಿ ಆಲೂಗೆಡ್ಡೆಯನ್ನು ಬಳಸಿ ಸೂಪರ್ ಆಗಿರುವಂಥ ಒಂದು ಹೊಸ ರುಚಿಯ ಇಡ್ಲಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಮೃದುವಾಗಿ ಹಾಗೆಯೇ ರುಚಿ ಕೂಡ ಅದ್ಭುತವಾಗಿರುವಂತಹ ಇವತ್ತಿನ ರೆಸಿಪಿ ವಿಡಿಯೋನ ಹೇಗೆ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ 2 ಮೀಡಿಯಮ್ ಸೈಜ್ ಇರುವಂತಹ ಹಸಿ ಆಲೂಗೆಡ್ಡೆನ ಸಿಪ್ಪೆ ಸುಲಿದು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸರ್ ಜಾರ್ನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಇದನ್ನು ನಾವು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಆಲೂಗೆಡ್ಡೆನ ನೀವು ತುರಿದು ಬೇಕಾದರೂ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು, ಬೇಗನೆ ನುಣ್ಣಗಾಗುತ್ತೆ. ಸ್ವಲ್ಪ ನೀರನ್ನು ಸೇರಿಸಿ ಪೂರ್ತಿ ನೈಸಾಗಿ ನಾನಿಲ್ಲಿ ರುಬ್ಕೊಂಡಿದ್ದಾಗಿದೆ. ಆಲೂಗೆಡ್ಡೆನ ಕಟ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋದಕ್ಕಿಂತ ತುರಿದು ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಪೂರ್ತಿ ನೈಸಾಗುತ್ತೆ. ಇಲ್ಲ ಈ ಥರ ಕಟ್ ಮಾಡಿ ಮಾಡೋದ್ರಿಂದ ಒಂದು ಸ್ವಲ್ಪ ಅಲ್ಲಲ್ಲಿ ತರಿ ತರಿಯಾಗಿರುತ್ತೆ, ಅದನ್ನು ನೀವು ತೆಕ್ಕೊಳ್ಬೋದು. ಈ ಗ್ರೈಂಡ್ ಮಾಡಿರೋದನ್ನು ಒಂದು ಪಾತ್ರೆಗೆ ತೆಕ್ಕೊಂಡು ಈ ಗ್ರೈಂಡ್ ಮಾಡಿದಂಥ ಆಲೂಗೆಡ್ಡೆಗೆ ಒಂದು ಬಟ್ಲಾಗುವಷ್ಟು ಸಣ್ಣ ರವೆನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಕಾಲು ಬಟ್ಲಾಗುವಷ್ಟು ಮೊಸರನ್ನು ಸೇರಿಸಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರೇನು ಹಾಕೋಕ್ಕೆ ಹೋಗಬಾರ್ದು, ಫಸ್ಟಿಗೆ ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನೀರು ಬೇಕು ಅಂದರೆ ಸೇರಿಸ್ಕೊಂಡು ಇದನ್ನು ಕಲಿಸ್ಕೊಳ್ಬೋದು. ಹಸಿ ಆಲೂಗೆಡ್ಡೆ ಬಳಸಿರೋದ್ರಿಂದ ಟೇಸ್ಟು ವಿಭಿನ್ನ ರುಚಿಯಲ್ಲಿ ಬರುತ್ತೆ. ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನೀರೇನು ಬಳಸಿಲ್ಲ, ಸದ್ಯಕ್ಕೆ ಇದನ್ನು ಹೀಗೆ ಮಿಕ್ಸ್ ಮಾಡಿಕೊಂಡು ಒಂದು 15 ನಿಮಿಷ ನೆನೆಯಲು ಬಿಡ್ತಾ ಇದ್ದೀನಿ. 15 ನಿಮಿಷ ನೆಂದಾಗ ರವೆ ಅನ್ನೋದು ನೀರನ್ನು ಹೀರ್ಕೊಂಡು ಚೆನ್ನಾಗಿ ಅರಳಿರುತ್ತೆ ಮತ್ತು ಇದು ಒಂದು ಸ್ವಲ್ಪ ಗಟ್ಟಿ ಹದಕ್ಕೂ ರೆಡಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇವಾಗ ಇದೊಂದು ಸ್ವಲ್ಪ ಗಟ್ಟಿ ಹದಕ್ಕಾಗಿದೆ. ನಾನಿವಾಗ ಒಂದು ಸ್ವಲ್ಪ ಮತ್ತೆ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ಮಾಡೋದಕ್ಕೆ ನಮಗೆ ಯಾವ ಥರ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬೇಕೋ ಆ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನೀರು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಂತರ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಈನೋ ಪುಡಿನ ಬಳಸ್ತಾ ಇದ್ದೀನಿ. ಇಲ್ಲಿ ಇನ್ಸ್ಟಂಟಾಗಿ ಮಾಡುವಂತಹ ಇಡ್ಲಿ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರೋದಕ್ಕೆ ಇಲ್ಲಿ ಈನೋ ಪುಡಿನ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈನೋ ಪುಡಿ ಅನ್ನೋದು ಚೆನ್ನಾಗಿ ರವೆನಲ್ಲಿ ಮಿಕ್ಸ್ ಆಗಬೇಕು. ಗರಗರ ಅಂತ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿಯಲ್ಲಿದೆ. ಇವಾಗ ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ಇಡ್ಲಿ ಮಣೆಗೆ ಎಣ್ಣೆನ ಅಪ್ಲೈ ಮಾಡಿ ರೆಡಿ ಮಾಡಿಟ್ಟಂತಹ ಬ್ಯಾಟರ್ನ ಸೇರಿಸ್ತಾ ಇದ್ದೀನಿ.
ಇಲ್ಲಿ ನಾನು ತಗೊಂಡಿರುವಂಥ ರವೆಗೆ 2 ಪ್ಲೇಟ್ ಆಗುವಷ್ಟು ಇಡ್ಲಿ ತಯಾರಾಗಿದೆ. ಈ ಕಡೆ ನಾನು ಇಡ್ಲಿ ಪಾತ್ರೆ ಕೂಡ ಸ್ಟವ್ ಮೇಲೆ ಕಾಯಕ್ಕಿಟ್ಟಿದ್ದೆ. ನೀರು ಹಾಕಿ ನೀರು ಚೆನ್ನಾಗಿ ಹಬೆ ಬಂದಿದೆ. ಇವಾಗ ಪ್ಲೇಟನ್ನು ಇಟ್ಟು ಮುಚ್ಚಳದಿಂದ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬೇಯಲು ಬಿಡ್ತಾ ಇದ್ದೀನಿ. ಮೀಡಿಯಮ್ ಉರಿನಲ್ಲಿ 10ರಿಂದ 15 ನಿಮಿಷ ಬೆಂದರೆ ಸಾಕು, ಇಡ್ಲಿ ಅನ್ನೋದು ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಇವಾಗ 15 ನಿಮಿಷ ಆಗಿದೆ, ನೋಡ್ತಾ ಇದ್ದೀನಿ ಇಡ್ಲಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇವಾಗ ಇದನ್ನು ತೆಗೆದು ನಾನು ಸೈಡಲ್ಲಿ ಎತ್ತಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಇಡ್ಲಿನ ತೆಕ್ಕೊಳ್ಬೇಕಾಗುತ್ತೆ. ಬಿಸಿದ್ರಲ್ಲೇ ತೆಗಿಯೋಕ್ಕೆ ಹೋದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿ ತುಂಬಾ ಈಸಿಯಾಗಿ ಇಡ್ಲಿನ ತೆಕ್ಕೊಳ್ಬೋದು. ಎಷ್ಟು ಸೂಪರಾಗಿ ಬಂದಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಇಡ್ಲಿ. ಟೇಸ್ಟು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಚೆನ್ನಾಗಿರುತ್ತೆ ರುಚಿ ಮಾತ್ರ. ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾವತ್ತಾದರೂ ಹಸಿ ಆಲೂಗೆಡ್ಡೆನ ಬಳಸಿ ಇಡ್ಲಿನ ಮಾಡಿದ್ದೀರಾ? ಒಮ್ಮೆ ಮಾಡಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಇಡ್ಲಿನೂ ಕೂಡ ಇಷ್ಟೇ ಚೆನ್ನಾಗಿ ಬರುತ್ತೆ. ಈ ಇಡ್ಲಿನ ಹೀಗೇನು ಕೂಡ ನೀವು ತಿನ್ಬೋದು, ಆದರೆ ನಾನಿಲ್ಲಿ ಸ್ವಲ್ಪ ಇದನ್ನು ಲೈಟಾಗಿ ಒಂದು ಚಿಕ್ಕದಾದಂಥ ಒಗ್ಗರಣೆನ ಮಾಡಿ ಸ್ವಲ್ಪ ಶಾಲೋ ಫ್ರೈ ಥರ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ತವನ ನಾನಿಲ್ಲಿ ಕಾಯಕ್ಕಿಟ್ಟಿದ್ದೆ. ತವಾಗೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸಿ, ಎಣ್ಣೆ ಸ್ವಲ್ಪ ಬಿಸಿಯಾದಾಗ ಜೀರಿಗೆ, ಸಾಸಿವೆ, ಒಂದು ಹಸಿ ಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ಕರಿಬೇವೆಲೆನ ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ದೋಸೆ ತವ ತುಂಬ ಹರಡ್ಕೊಳ್ತಾ ಇದ್ದೀನಿ ಈ ಥರ. ನಂತರ ಇವಾಗ ಒಂದೊಂದೇ ಇಡ್ಲಿನ ಈ ಒಗ್ಗರಣೆಯಲ್ಲಿ ಸೇರಿಸ್ತಾ ಸ್ವಲ್ಪ ಇದನ್ನು ಶಾಲೋ ಫ್ರೈ ಥರ ಮಾಡ್ಕೊಳ್ಳಿ. ಇದರಿಂದ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಹಸಿ ಆಲೂಗೆಡ್ಡೆ ಬಳಸಿರೋದ್ರಿಂದ ಈ ಥರ ಸ್ವಲ್ಪ ನೀವು ಶಾಲೋ ಫ್ರೈ ಮಾಡಿದ್ರೆ ಮಾಮೂಲಿ ಇಡ್ಲಿಗಿಂತ ಇದು ಸ್ವಲ್ಪ ವಿಭಿನ್ನ ರುಚಿಯನ್ನು ಕೊಡುತ್ತೆ. ಖಂಡಿತ ಈ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಒಂದು ರುಚಿ ಹೇಗಿರುತ್ತೆ ಅಂತ. ಸ್ವಲ್ಪ ಇದನ್ನು ತಿರುತ್ತಾ ತಿರುತ್ತಾ ಲೈಟಾಗಿ ಈ ಥರ ಮೇಲ್ಭಾಗ ಹೊಂಬಣ್ಣಕ್ಕೆ ಬರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ನೀವು ಬೇಯಿಸ್ಕೊಳ್ಳಿ. ಈ ಥರ ನೋಡ್ತಾ ಇದ್ದಾರಲ್ಲ ಎಷ್ಟು ಸೂಪರಾಗಿ ರೆಡಿಯಾಗಿವೆ ಅಂತ. ಮೇಲ್ಗಡೆ ಒಂದು ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬಾಯಲ್ಲಿ ನೀರು ಬರಿಸುವಷ್ಟು ರುಚಿಯನ್ನು ಕೊಡುವಂತಹ ವಿಭಿನ್ನ ರುಚಿಯ ಹಸಿ ಆಲೂಗೆಡ್ಡೆಯನ್ನು ಬಳಸಿ ಮಾಡಿರುವಂತಹ ಇಡ್ಲಿ ರೆಸಿಪಿ. ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಥರ ಇಡ್ಲಿನ ನೀವು ಸಂಜೆ ಟೀ ಕಾಫಿ ಜೊತೆಗೆ ಮಕ್ಕಳಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇದ್ದೀರಲ್ಲ, ಮಾಮೂಲಿ ಇಡ್ಲಿ ತಿಂದಿರ್ತೀರ, ಆದರೆ ಸ್ವಲ್ಪ ಈ ಥರ ಹಸಿ ಆಲೂಗೆಡ್ಡೆನ ಬಳಸಿ ಮಾಡಿರುವಂತಹ ಇಡ್ಲಿ ಈ ಥರ ಶಾಲೋ ಫ್ರೈ ಮಾಡಿಕೊಡಿ, ಸಖತ್ತಾಗಿರುತ್ತೆ. ಸಂಜೆ ಟೀ ಕಾಫಿ ಟೈಮ್ಗಂತೂ ಹೇಳಿ ಮಾಡಿಸಿದಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಥವಾ ಸಂಜೆ ಸ್ನ್ಯಾಕ್ ರೆಸಿಪಿ ಅಂತಲೂ ಕೂಡ ಕರಿಬೋದು.
ಇದೇ ಥರ ಹಸಿ ಆಲೂಗೆಡ್ಡೆನ ಬಳಸಿ ದೋಸೆ ರೆಸಿಪಿ ಕೂಡ ಮಾಡಿದ್ದೆ. ಹಾಗೆಯೇ ಹಸಿ ಆಲೂಗೆಡ್ಡೆಯಿಂದ ಈ ಥರ ಸಾಫ್ಟ್ ಆಗಿರುವಂತಹ ಇಡ್ಲಿ ರೆಸಿಪಿ ಕೂಡ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ ಯಾವ ಥರ ಇಡ್ಲಿ ರೆಡಿಯಾಗಿದೆ ಅಂತ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಹಾಗೆಯೇ ಸಾಫ್ಟಾಗೂ ಕೂಡ ಇದೆ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಶಾಲೋ ಫ್ರೈ ಮಾಡೋದ್ರಿಂದ ಇಡ್ಲಿ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆಗೆ ಯಾರಾದರೂ ನೆಂಟರು ಬಂದಾಗ ಈ ಥರ ನೀವು ಇಡ್ಲಿ ರೆಸಿಪಿಯನ್ನು ಮಾಡಿಕೊಡಿ. ರೆಸಿಪಿ ಕೇಳ್ತಾರೆ ನಿಮಗೆ ಹೇಗೆ ಮಾಡಿದ್ರಿ ಅಂತ. ಅಷ್ಟು ವಿಭಿನ್ನ ರುಚಿಯಾದಂತಹ ಈ ಒಂದು ಹಸಿ ಆಲೂಗೆಡ್ಡೆ ಇಡ್ಲಿ ರೆಸಿಪಿ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಇಡ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಸಿ ಆಲೂಗೆಡ್ಡೆಯಿಂದ ದೋಸೆನೂ ಕೂಡ ಮಾಡ್ಕೊಳ್ಬೋದು, ಹಾಗೆಯೇ ಇಡ್ಲಿ ಕೂಡ ಮಾಡ್ಕೊಳ್ಬಹುದು. ದೋಸೆ ರೆಸಿಪಿ ಕೂಡ ತುಂಬಾ ವಿಭಿನ್ನವಾಗಿದೆ, ಹಾಗೆಯೇ ತುಂಬ ಚೆನ್ನಾಗಿ ಬರುತ್ತೆ. ಆ ರೆಸಿಪಿನೂ ಕೂಡ ಒಮ್ಮೆ ನೋಡಿ. ವಿಡಿಯೋ ಕೊನೆಯಲ್ಲಿ ವಿಡಿಯೋ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಕೂಡ ನೀವು ನೋಡ್ಬೋದು. ಇಡ್ಲಿನ ಬೇಕು ಅಂದರೆ ನೀವು ಹಾಗೆಯೇ ಕೂಡ ಚಟ್ನಿ ಜೊತೆಗೆ ತಿನ್ಬೋದು. ಈ ಥರ ಶಾಲೋ ಫ್ರೈ ಬೇಡ ಅಂದರೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಸ್ಪಂಜ್ ರೀತಿಯಲ್ಲಿ ಈ ಒಂದು ಇಡ್ಲಿ ತಯಾರಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ವಿಭಿನ್ನ ರೀತಿಯಲ್ಲಿ ಹೊಸ ಶೈಲಿಯಲ್ಲಿ ಮಾಡಿರುವಂತಹ ಹಸಿ ಆಲೂಗೆಡ್ಡೆನ ಬಳಸಿ ಮಾಡಿರುವಂತಹ ಈ ಇಡ್ಲಿ ರೆಸಿಪಿ. ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.